ಈ ಮಧ್ಯದಲ್ಲಿ ಮದ್ದೂರಿನ ಶಾಸಕ ಉದಯ್ ಗೌಡರು ನಿನ್ನೆ 2 ತಿಂಗಳ ಹಿಂದೆ ಉದಯ್ ಗೌಡರ ಗನ್ಮ್ಯಾನ್ ಮೇಲೆ darshan ಗ್ಯಾಂಗ್ ಹಲ್ಲೆ ನಡೆಸಿತ್ತು ಅಂತ ಸುದ್ದಿ ಹಾಕಿದ್ವು. ಒಂದು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸ್ಟಾರ್ ಚಂದ್ರು ಪರ ಪ್ರಚಾರಕ್ಕೆ darshan ಬಂದಿದ್ದಾಗ ಆ ಘಟನೆ ನಡೆದಿದೆ. ಅದೇನೋ ಮಧ್ಯಾಹ್ನ ಒಂದ್ಸಲ ಅವ್ರ ಕಾರ್ ಇವ್ರ ಕಾರ್ನ ಓವರ್ಟೇಕ್ ಮಾಡ್ತಂತೆ, ಅವಾಗ ಒಂದ್ಸಲ ಜಗಳ ಆಗಿದೆ. ರೋಡ್ ಶೋ ಸಂದರ್ಭದಲ್ಲಿ ಯಾರನ್ನ ಮೇಲ್ ಬಿಡಬೇಕು ಯಾರನ್ನ ಕೆಳಗೆ ಮೇಲ್ ಬಿಡಬಾರ್ದು ಗಾಡಿಯಲ್ಲಿ ಅನ್ನೋ ವಿಷಯಕ್ಕೆ ಜಗಳ ಆಗಿದೆ. ಎಲ್ಲ ಸೇರಿಸ್ಕೊಂಡು ರಾತ್ರಿ ಊಟಕ್ಕೆ ಕುಂತಾಗ darshan ಗ್ಯಾಂಗು ಜಗಳ ತೆಗಿತಂತೆ. ಏ ಎಲ್ಲಿ ಅವನು ಅಂತ, ಎಲ್ಲಿ ಅವನು ಅಂದ್ರೆ ಅಷ್ಟೇ ಅಂದಿರೋದಿಲ್ಲ, ನಿಮಗೆ ಗೊತ್ತು. ಆ Darshan and others hi hello ನಮಸ್ಕಾರ ಆ ಶಬ್ದನೇ ಕಲ್ತಿಲ್ಲ ಅವರು. ಮಾತೆತ್ತಿದ್ರೆ ಅಮ್ಮ ಅಕ್ಕ ಅಮ್ಮ ಅಕ್ಕ, ಆ ಕಲ್ಚರ್ ಹಂಗೆ ಬಂದ್ಬಿಟ್ಟಿದೆ. ಅದು ಹಾಗೆ ಮಾತಾಡೋಕ್ಕೆ ಶುರು ಮಾಡಿದ್ರಂತೆ. ಆ್ಯಕ್ಚುಲಿ ಯಾರ ಜೊತೆಗೆ ಜಗಳ ಆಗಿತ್ತೋ ಆ ಗನ್ಮ್ಯಾನ್ ಮನೆಗೆ ಹೋಗಿದ್ದ, ಇದ್ದಿದ್ದು ಇನ್ನೊಬ್ಬ ಗನ್ಮ್ಯಾನು. ಹಾಗೆಲ್ಲ ಮಾತಾಡಬೇಡಿ, ನಾವು ಪೊಲೀಸ್ ಕಾನ್ಸ್ಟೇಬಲ್ಸು ಅಂತ ಹೇಳಿದ್ದಕ್ಕೆ ಆತನನ್ನು ಹೊಡೆದಿದ್ದಾರೆ. ಆತ ಹೋಗಿ MLC ಮಾಡಿಸಿದ್ದಾನೆ, ಮೆಡಿಕಲ್ ಲೀಗಲ್ ಕೇಸ್ ಮಾಡಿಸಿದ್ದಾನೆ. ಅದರಲ್ಲಿ ತನ್ನ ಫೋನ್ ನಂಬರನ್ನು ಕೊಟ್ಟಿದ್ದಾನೆ, ಜೊತೆಗೆ ಯಾರು ಹಲ್ಲೆ ಮಾಡಿದ್ರು ಲಕ್ಷ್ಮಣ ಅಂತ ನಾಗರಾಜರ ಹೆಸರು ಬರ್ಸಿದ್ದಾನೆ. ಅದರಲ್ಲಿ ಎಲ್ಲಿ ಹಲ್ಲೆ ಆಯಿತು ಅನ್ನೋದನ್ನು ಬರ್ಸಿ, ಉದಯಗೌಡರ ಮನೇಲಾಗಿದ್ದ ಘಟನೆ ಅದು, ಅದು ಆತ ಬರ್ಸಿದ್ದಾನೆ. ಅಂತಿಮವಾಗಿ ಕೂತ್ಕೊಂಡು ರಾಜಿ ಸಂಧಾನ ಮಾಡಿ FIR ಆಗದೆ ಇರೋ ಹಂಗೆ ಮಾಡಿದ್ದಾರೆ ಅದನ್ನು. ಅದು ನಡೆದಿದ್ದೇ ಸುಳ್ಳು ಅಂತ ಇವತ್ತು ಉದಯಗೌಡರು ಹೇಳಿದ್ರು. ಅದರ ಜೊತೆಗೆ darshan ಪರವಾಗಿ ಬ್ಯಾಟಿಂಗ್ ಬೇರೆ. ಕೊಲ್ಲುವಷ್ಟು ಕಟುಕನಲ್ಲ darshan, ಸ್ವಲ್ಪ ಸಿಟ್ಟು ಜಾಸ್ತಿ. darshan ತುಂಬ ಸಿಡುಕು ಸಿಟ್ಟಿನ ಸ್ವಭಾವದವರು, ಕೊಲೆ ಮಾಡುವಷ್ಟು ಕಟುಕರಲ್ಲ ಅಂತ. ನನ್ನ ಗನ್ಮ್ಯಾನ್ ಮೇಲೆ ಹಲ್ಲೆ ಅನ್ನೋದು ನನಗೆ ಗೊತ್ತಿಲ್ಲ, ಅದೆಲ್ಲ ಸುಳ್ಳು. 5-6 ಗನ್ಮ್ಯಾನ್ ಇದ್ದಾರೆ, ಡಿ ಗ್ಯಾಂಗ್ನವ್ರು ಹಲ್ಲೆ ಮಾಡಿದ್ರೆ ನನಗೆ ಗೊತ್ತಾಗ್ತಿರ್ಲಿಲ್ವಾ ಅಂತ ಬೇರೆ ಕೇಳ್ತಾ ಇದ್ದಾರೆ. ಮದ್ದೂರಿನ ಶಾಸಕರು ಮಾತಾಡೋದು ಕೇಳಿಸ್ಕೊಳ್ಳಿ.
ಹತ್ಯೆ ಆಗಿರೋದು ಖಂಡನೀಯ, ಅದರಲ್ಲಿ ಎರಡನೇ ಮಾತಿಲ್ಲ.
ಹ್ಮ್
ಯಾರೇ ಹತ್ಯೆ ಮಾಡಿದ್ರು ಅದು ತಪ್ಪು, ಇಂಥದ್ದು ಆಗಬಾರ್ದು.
ಹ್ಮ್
ಸೊ ಬಟ್ ಇದರಲ್ಲಿ ಏನಾಗಿದೆ, ಇವ್ರ ಪಾತ್ರ ಏನು, ಯಾರಾದರೂ ಜೊತೆಲಿದ್ದವ್ರು ಮಾಡಿ ಏನಾದರೂ ಇವ್ರಿಗೂ ಅದು ಸುತ್ಕೊಂಡಿದೆಯಾ, ಅದೇನೋ ಇದೆಲ್ಲ ತನಿಖೆಯಿಂದ ಹೊರಗೆ ಬರಬೇಕು. ಆ ಥರ ಕೆಟ್ಟ ಮನ್ಸ ಅಲ್ಲ, ಕೊಲೆ ಮಾಡುವಂಥ ವ್ಯಕ್ತಿನೂ ಅಲ್ಲ.
ಕಾರಣಗಳಾಗದಾಗ. ಹಾಂ ಹ್ಮ್ ತುಂಬ ಒಳ್ಳೆಯವರೇ ಸರ್ darshan ಅವರು.
ಇದು ಇಷ್ಟು ಒಳ್ಳೆ ವ್ಯಕ್ತಿತ್ವ, ಸ್ವಲ್ಪ ಸಿಡುಕು, ಮಾತಾಡೋದು ರಫ್ ಅಂಡ್ ಟಫು ಅದಿದೆ.
ಹ್ಮ್
ಕೊಲೆಗಡಕ ಅಲ್ಲ darshan.
ಹ್ಮ್
ನಾವು ಸ್ನೇಹಿತರು, ತುಂಬ ವರ್ಷಗಳಿಂದ ಸ್ನೇಹಿತರೆ, ಅದರಲ್ಲೇನು ಬೇರೆ ಎರಡನೇ ಮಾತಿಲ್ಲ.
ಹ್ಮ್
ಸೊ ಇದು ಏನಕ್ಕಾಯಿತು, ಏನು ವಿಚಾರ ಅನ್ನೋದು ನಮಗೂ ಮಾಹಿತಿ ಇಲ್ಲ. ಸೊ ತನಿಖೆ ನಡೀತಾ ಇದೆ, ತನಿಖೆಯಲ್ಲಿ ಗೊತ್ತಾಗುತ್ತೆ ವಿಚಾರ ಸತ್ಯಾಸತ್ಯ.
ಪೊಲೀಸ್ ಸ್ಟೇಷನಲ್ಲಿ ನಿಮ್ಮ ಗನ್ ಮ್ಯಾನ್ ಹೋಗಿ ದೂರು ಕೊಟ್ಟಿದ್ದು ಸುಳ್ಳ ಹೇಗೆ ಸರ್?
ನನ್ನ ಗಮನಕ್ಕೆ ಆ ವಿಚಾರನೇ ಇಲ್ಲ.
ಕಾಂಪ್ರಮೈಸ್ ಆಗಿಲ್ವಾ ಸರ್ ಅದು?
ನಿನ್ನೆನೂ ಮಾತಾಡಿ ಯಾವ ಥರ ಕಾಂಪ್ರಮೈಸು ಇಲ್ಲ, ಜಗಳನೂ ಇಲ್ಲ.
ನೀವೇ ಮಧ್ಯಸ್ಥಿಕೆ ವಹಿಸ್ಕೊಂಡು ಏನೋ ಕಾಂಪ್ರಮೈಸ್ ಮಾಡಿದ್ರಿ ಗನ್ ಮ್ಯಾನ್ ವಿಚಾರದಲ್ಲಿ ಅಂತ.
ಫಸ್ಟ್ ಆಫ್ ಅಂಥ ವಿಚಾರನೇ ನಮ್ಮ ಗಮನಕ್ಕೆ ಬಂದಿಲ್ಲ. ಇದೆಲ್ಲ ಶುದ್ಧ ಸುಳ್ಳು.
ಮತ್ತೆ ಆ ಗನ್ ಮ್ಯಾನ್ ಎಲ್ಲೋದ್ರು ಸರ್ ಈಗ ನಿಮ್ಮ ಜೊತೆ ಇದ್ದವರು ಎಲೆಕ್ಷನ್ ಟೈಮಲ್ಲಿ ಎಲ್ಲ?
ಯಾರು ಯಾವ ಗನ್ಮ್ಯಾನ್ ಅಂತ ಗೊತ್ತಿಲ್ಲ ನನಗೆ, ಯಾಕಂದರೆ 5 ಜನ ಚೇಂಜ್ ಮಾಡಿದೆ ನಾನು,
ಹಾಂ, ಅದರಲ್ಲಿ ಒಬ್ರು ಅನ್ಕೊಳ್ಳಿ ಸರ್.
5 ಜನ ಚೇಂಜ್ ಮಾಡಿದ್ದೀವಿ. ಯಾವ ಗನ್ಮ್ಯಾನ್ ಇದು, ಏನು ವಿಚಾರ ಅಂತ ನನಗೆ ನನ್ನ ಗಮನಕ್ಕೆ ಯಾರು ಬರಬೇಕಲ್ವ. ಜಗಳ ಆದರೆ ನನ್ನ ಜೊತೆಲೇ ಇರ್ತಾರೆ, ಜಗಳ ಆದ್ರೆ ನನಗೆ ಮಾಹಿತಿ ಇಲ್ಲದೆ ಜಗಳ ಆಗುತ್ತಾ? ಅಂಥದ್ದೆಲ್ಲ ಸುಳ್ಳು. ಹತ್ಯೆ ಆಗಿರೋದು ಖಂಡನೀಯ.
ಯಾವ ಗನ್ಮ್ಯಾನ್ ಅನ್ನೋದೇ ಗೊತ್ತಿಲ್ವಂತೆ ಶಾಸಕರಿಗೆ, ಇನ್ನೇನು ಮಾಡೋಕ್ಕಾಗುತ್ತೆ. ಶಾಸಕರೇ ಗನ್ಮ್ಯಾನ್ ಹೆಸರು ನಾಗೇಶ್ ಅಂತ. ಕೆಸ್ತೂರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದ.
ಸರ್ಕಾರಿ ನೌಕರನ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಪ್ರಕರಣ ಆಗುತ್ತದು. He was doing his duty. Kesturu police station ಯಾರು ಹೋದರು ಕಂಪ್ಲೇಂಟ್ ಕೊಡೋದು ಬೇಡ, ರಾಜಿ ಮಾಡ್ಕೊಳ್ಳೋಣ ಅಂತ ವಾಪಸ್ ಯಾರು ಕರ್ಕೊಂಬಂದರು? ಗನ್ಮ್ಯಾನ್ ನಾಗೇಶ್ ಈಗ ಎಲ್ಲಿ? ಸ್ವಲ್ಪ ತಿಳ್ಕೊಂಡು ಹೇಳಿ. ಶಾಸಕರು ಅಂದರೆ 5 ಜನ ಗನ್ಮ್ಯಾನ್ ಇದ್ರಂತೆ, ಯಾರು ಗನ್ಮ್ಯಾನ್ ಅನ್ನೋದೇ ಗೊತ್ತಿಲ್ವಂತೆ. ಮುಂದಿನ ಸುದ್ದಿಗೆ ಹೋಗೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.